ಲೋಕಸಭೆ ಚುನಾವಣೆ ಕಾವು ಜೋರಾಗಿದ್ದು, ಈ ಮಧ್ಯೆ ಚುನಾವಣೆ ಭಾಷಣದ ವೇಳೆ ವಿಭಿನ್ನ ವರ್ಗಗಳ ಮಧ್ಯೆ ದ್ವೇಷ ಭಾವನೆ ಉಂಟು ಮಾಡುವ ಹೇಳಿಕೆ ಆರೋಪದ ಹಿನ್ನೆಲೆ ದಿಂಗಾಲೇಶ್ವರ ಸ್ವಾಮೀಜಿ ವಿರುದ್ಧ ಎಫ್‌ಐಆರ್ ದಾಖಲು ಮಾಡಲಾಗಿದೆ. ಹೌದು, ಧಾರವಾಡ ಜಿಲ್ಲೆಯ ನವಲಗುಂದ ಠಾಣೆಯಲ್ಲಿ ಚುನಾವಣಾ ಅಧಿಕಾರಿಗಳು ನೀಡಿದ ದೂರಿನ ಅನ್ವಯ ಪ್ರಕರಣ ದಾಖಲಿಸಲಾಗಿದೆ. ನವಲಗುಂದ ಮಾರ್ಕೆಟ್ನಲ್ಲಿ ನಡೆದಿದ್ದ ಸ್ವಾಭಿಮಾನಿ ಮತದಾರರ ಸಮಾವೇಶದಲ್ಲಿ ಮಾತನಾಡಿದ ಸ್ವಾಮೀಜಿ, ಭಸ್ಮ ಹೋಗಿ ಕುಂಕುಮ ಬಂತು ಹಾಗೂ ಭಂಡಾರ ಹೋಗಿ ಕುಂಕುಮ ಬಂತು, ಶರಣು ಶರಣಾರ್ಥಿ ಹೋಗಿ ಹರಿ ಓಂ ಬಂತು ಎಂದು bjp ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಈ ಆರೋಪದಡಿ ದಿಂಗಾಲೇಶ್ವರ ಸ್ವಾಮೀಜಿ ಮೇಲೆ ಎಫ್‌ಐಆರ್ ದಾಖಲಿಸಲಾಗಿದೆ.
ಅದಕ್ಕೆ ಹರಿಹರ ಬಹಳ ಹಳೆಯ ಕಾಲದಲ್ಲಿ ಒಂದು ಮಾತನ್ನ ಹೇಳ್ದ. ಪ್ರಜೆಯಂ ಪಾಲಿಸ ಬಲ್ಲೊಡಾತ ನರಸಂ ಕೈಯಾಸೆಯಂ ಮಾಡದಂ ನಿಜಮಂತ್ರೀಶ್ವರ ಅಂತ. ಮಹಾರಾಜ ಮತ್ತು ಮಂತ್ರಿ ಅಂತ ಇಬ್ರು ಇರ್ತಿದ್ರಲ್ಲ, ಅವ್ರು ಹೇಗಿರ್ಬೇಕು ಅನ್ನುವಂತಹದ್ದನ್ನ 600 ವರ್ಷಗಳ ಹಿಂದೆ ಬರೆದಿಟ್ಟಿದ್ದಾರೆ. ಮಹಾರಾಜರು ಹೇಗಿರ್ಬೇಕು ಅಂತಂದ್ರೆ ಪ್ರಜೆಗಳ ಪಾಲಕರಾಗಿರ್ಬೇಕು ಅಂತ. ಪ್ರಜೆಗಳಂದ್ರೆ ಯಾರು? ಯಾರು ನಮ್ಮನ್ನ ಆಳ್ತಾರಲ್ಲ ಅವ್ರನ್ನ ಒಬ್ಬರನ್ನ ಬಿಟ್ಟು ಎಲ್ಲರೂ ಪ್ರಜೆಗಳೇ. ಅವ್ರು ಯಾರ ಸಲುವಾಗಿ ಬದುಕಬೇಕು ಅಂತಂದ್ರ ಪ್ರಜೆಗಳ ಹಿತದ ಸಲುವಾಗಿ ಬದುಕಬೇಕೇ ಹೊರತಾಗಿ ತಮ್ಮ ವೈಯಕ್ತಿಕ ಹಿತದ ಸಲುವಾಗಿ ಅವರು ಬದುಕಬಾರದು. ಪ್ರಜೆಯಂ ಪಾಲಿಸಬಲ್ಲೊಡೆ ಆತನೇ ಅರಸ. ಯಾರು ರಾಜರು ಅಂತಂದ್ರೆ ಯಾರು ಇನ್ನೊಬ್ಬರ ಸುಖದ ಸಲುವಾಗಿ ಬದುಕ್ತಾರಲ್ಲ ಅವ್ರು ಮಾತ್ರ. ಇನ್ನು ಮಂತ್ರಿ ಅಂದ್ರೆ ಯಾರು? ಯಾರಿಗೆ ಮಂತ್ರಿ ಅನ್ಬೇಕು? ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ. ನಿಜವಾದ ಮಂತ್ರಿ ಯಾರು ಅಂತಂದ್ರೆ ಯಾರು ಇನ್ನೊಬ್ಬರ ಹಣದ ಲಂಚಕ್ಕಾಗಿ ಕೈ ಒಡ್ಡೋದಿಲ್ಲಲ್ಲ ಅವನು ಮಾತ್ರ ನಿಜವಾದ ಮಂತ್ರಿನೇ ಹೊರತಾಗಿ ಇಲ್ಲ ಅಂದ್ರೆ ಬರೇ ಕಂತ್ರಿ ಆಗ್ತಾನೆ ಅಂತಕ್ಕಂತಹ ಮಾತನ್ನ ಅವತ್ತಿನ ದಿವಸ ನಮಗೆಲ್ಲ ಹೇಳಿ ಹೋಗಿದ್ದಾರೆ. ಬಸವಣ್ಣನವರು ಮುಖ್ಯಮಂತ್ರಿ ಆಗಿದ್ರು, ಕಲ್ಯಾಣ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು, ಮುಂದೆ ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿ ಆಗಿದ್ರು ಬಸವಣ್ಣನವರು. ಬಸವಣ್ಣನವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ, ಈಗಿನವರೆಲ್ಲರೂ ಪ್ರಮಾಣ ವಚನ ಸ್ವೀಕಾರ ಮಾಡೋದನ್ನ ನೀವು ನೋಡ್ತಿರ್ಲಿ, ಎಷ್ಟೋ ಮಂದಿ ರೈತರ ಮೇಲೆ ಪ್ರತಿಜ್ಞೆ ಮಾಡ್ತಾರೆ, ದೇವರ ಮೇಲೆ ಮಾಡ್ತಾರೆ, ಯಾರ್ಯಾರೋ ಹೇಗ್ಯಾಗೋ ಪ್ರಮಾಣ ವಚನಗಳನ್ನ ಮಾಡ್ತಾರೆ. ಆದ್ರೆ ಬಸವಣ್ಣನವರು ಪ್ರಮಾಣ ವಚನ ಮಾಡಿರ್ತಕ್ಕಂಥದ್ದು ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಂತಹ ಪ್ರಮಾಣ ವಚನ ಸ್ವೀಕಾರ ಮಾಡೋರು ಬರಬೇಕು ಅಂತಂದ್ರೆ, ಬಸವಣ್ಣನವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದಾಗ ಏನು ಪ್ರಮಾಣ ವಚನ ಮಾಡುವಾಗ ಒಂದು 3 ಸಾಲು ಹೇಳಿದ್ರಲ್ಲ, ಅವು ಯಾವು ಕೂಡ ಬಹಳ ಮಂದಿ ಗೊತ್ತಿರಂಗಿಲ್ಲ. ಗೊತ್ತಿದ್ರೆ ಇದು ಇದ ಟೈಮ್ನಾಗ ಹೇಳಿದ್ದಂತ ಗೊತ್ತಿರಂಗಿಲ್ಲ. ಅವ್ರು ಏನ್ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ? ಬಸವಣ್ಣನವರು ಅಧಿಕಾರ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅನ್ನದೊಳಗೊಂದಗುಳ, ಸೀರೆಯೊಳಗೊಂದು ಎಳೆಯ, ಹೊನ್ನಿನೊಳಗೊಂದು ಒರೆಯ, ಇಂದಿಂಗೆ ನಾಡಿಂಗೆ ಎಂದು ಬಯಸಿದೆನಾದರೆ ಕೂಡಲ ಸಂಗಮ ನಾನೇ ಅನ್ನುವಂತಹ ಮಾತನ್ನು ಅವರು ಹೇಳ್ತಾರೆ. ವಿಚಾರ ಮಾಡ್ರಿ, ಎಷ್ಟು ಸೂಕ್ಷ್ಮವಾಗಿ ಐತಿದು. ಅನ್ನದೊಳಗೊಂದಗುಳ, ಆಹಾರ ನಿಗಮ ಏನು ಬಸವಣ್ಣನವರಿಗೆ ಕೊಟ್ಟಿದ್ರಲ್ಲ, ಆ ಆಹಾರ ನಿಗಮದೊಳಗ ಒಂದೇ ಒಂದು ಅನ್ನದಗಳನ್ನ ನಾನು ಸ್ವಂತಕ್ಕಾಗಿ ಬಳಸಿದರೆ, ಸೀರೆಯೊಳಗೊಂದೆಳೆಯ, ಏನು ಸಾರ್ವಜನಿಕರಿಗೆ ಹಂಚುವ ಬಟ್ಟೆಗಳ ಗುಡಾವಣಗಳಿದ್ವಲ್ಲ, ಅದರೊಳಗ ಸೀರೆ ದೋತ್ರಗಳಲ್ಲ, ಆ ದೋತ್ರದೊಳಗ ಸೀರೆ ಒಳಗ ಒಂದು ಎಳೆಯನ್ನ ನಾನೇನಾದ್ರೂ ಬಳಸಿದರೆ, ಹಣದ ಖಜಾನೆ ಅಂತ ಏನ್ ಇರ್ತಿತ್ತಲ್ಲ, ಆ ಖಜಾನೆಯಲ್ಲಿ ಒಂದು ಒರೆಯ, ಅಂದ್ರೆ ಕೊನೆಯದು ಏನಿರ್ತೈತಲ್ಲ ಮೌಲ್ಯ, ಅದ್ರೊಳಗೆ ಒಂದು ಒರೆಯ ನಾನು ಬಯಸಿದೆನಾದರೆ ಕೂಡಲ ಸಂಗಮನ ಆನೆ ಅನ್ನುವಂತಹ ಮಾತು. ಬಸವಾದಿ ಶರಣರ ಸಾಕ್ಷಿಯಾಗಿ ನಾನು ಅದನ್ನ ಮುಟ್ಟೋದಿಲ್ಲ ಅಂತ ಹೇಳ್ತಾನಲ್ಲ, ಅಂತಹ ರಾಜಕಾರಣಿಗಳು ಇನ್ನು ಮುಂದೆ ಈ ರಾಜ್ಯಕ್ಕೆ ಬೇಕಾಗಿದೆ, ರಾಷ್ಟ್ರಕ್ಕೆ ಬೇಕಾಗಿದೆ ಅನ್ನುವಂತಹ ವಿಚಾರ ನಮ್ದು. ನಿಮಗೆಲ್ಲ ಗೊತ್ತು. ಈ ರೀತಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ ಬಸವಣ್ಣನವರು ಮುಂದೆ ಏನ್ ಮಾಡಿದ್ರು ಅಂತಂದ್ರೆ, ಇವ್ರು ನಮ್ಮವರು ಇವ್ರು ನಮ್ಮವರು ಅಲ್ಲ ಅನ್ನುವಂತಹ ರಾಜಕಾರಣವನ್ನು ನಾನು ಮಾಡೋದಿಲ್ಲ, ಎಲ್ಲರೂ ನನ್ನವರು, ಏನ್ ಈ ನಾಡಿನೊಳಗೆ ಬದುಕ್ತಾರಲ್ಲ ಅವರೆಲ್ಲರೂ ನನ್ನವರು ಅನ್ನುವಂತಹ ಭಾವದೊಳಗೆ ನಾ ಬದುಕ್ತೇನೆ. ಅವಾಗ ಒಂದು ಮಾತನ್ನ ಹೇಳ್ತಾನೆ ಬಸವಣ್ಣ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಯಾವಾಗ ಹೇಳಿದ ಮಾತಿದು? ಪ್ರಧಾನಮಂತ್ರಿ ಆದಾಗ ಹೇಳಿದ ಮಾತು. ಬಹುಶಃ ಎಂತಹ ರಾಜಕಾರಣಿಗಳು ಬೇಕಾಗಿದ್ದಾರೆ ಈ ನಾಡಿಗೆ ಅಂತಂದ್ರೆ, ಆ ಕ್ಷೇತ್ರದೊಳಗಿರುವ ಎಲ್ಲಾ ಜನಾಂಗವನ್ನ ಪ್ರೀತಿ ಮಾಡುವ ನಾಯಕರು ಬೇಕಾಗಿದ್ದಾರೆ ಹೊರತಾಗಿ ತನ್ನ ಜಾತಿಯವರನ್ನ ಪ್ರೀತಿ ಮಾಡುವ ನೀಚರನ್ನ ದೂರಿಡುವಂತಹ ಕಾಲ ನಿಮ್ಮೆದುರಿಗಿದೆ ಅಂತಕ್ಕಂಥದ್ದನ್ನ ಹೇಳ.